ನಮಸ್ಕಾರ ಗಜಲ್ ಪ್ರಿಯರೇ, ತಮ್ಮೆಲ್ಲರಿಗೂ ಸ್ವಾಗತ. ಗಜಲ್ಗಳ ಗುಚ್ಚ ಸಂಚಿಕೆ 8 ತಮ್ಮ ಮುಂದೆ ತಂದಿರುವೆನು. ಎಂದಿನಂತೆ ಈ ಸಂಚಿಕೆಯಲ್ಲಿ ಖ್ಯಾತ ಉರ್ದು ಗಜಲ್ಕಾರ ಸಾಹಿರ್ ಲುಧಿಯಾನಿಯವರ 8ನೇ ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರ ಜೊತೆಗೆ ಅದರ ರೂಪಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ರಚಿಸಿದಂಥ ನನ್ನ ಸ್ವಂತ ಗಜಲನ್ನ ಕನ್ನಡದಲ್ಲಿ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ಸಾಹಿರ್ ಅವರ ಗಜಲ್ ಇದು ಸಾಮಾನ್ಯವಾಗಿ ಸಮುದಾಯದ ಸಾಮಾಜಿಕ ಮಾನಸಿಕ ಸ್ಥಿತಿಗತಿ ಮತ್ತು ವ್ಯಕ್ತಿಗಳ ಮಾನಸಿಕ ಸ್ಥಿತಿಗತಿಯನ್ನ ಇದು ಪ್ರತಿಬಿಂಬಿಸ್ತಾ ಇದೆ. ಮನುಷ್ಯ ವಿಚಿತ್ರ ಸ್ವಭಾವವನ್ನು ಹೊಂದಿರುವನು. ಮದ್ಯಪಾನಿಗಳಿಗೆ ಸಾಯುವ ತನಕ ಬುದ್ಧಿ ಬರುವುದಿಲ್ಲ. ಏಕಾಂತಕ್ಕೆ ಭಯಪಡುವವರು ಅವರು ಯಾವಾಗಲೂ ಜನರ ಮಧ್ಯೆ ಇರಲು ಬಯಸುವರು. ಮುಪ್ಪಿನಲ್ಲಿ ಬದುಕನ್ನು ರಕ್ಷಿಸಿಕೊಳ್ಳುವುದನ್ನು ಯೌವನದಲ್ಲಿಯೇ ತಿಳಿಯಬೇಕು. ಜನರಲ್ಲಿ ಒಗ್ಗಟ್ಟು ತರಲು ಪ್ರಯತ್ನಿಸಿದವರಿಗೆ ಹೆದರಿಸುವವರ ಪಟ್ಟಗಟ್ಟುವರು. ಸತ್ತವರನ್ನು ಭೇಟಿಯಾಗಲು ಆಚರಣೆಗಳನ್ನು ಮಾಡುವುದು ಮತ್ತು ಸತ್ತವರನ್ನು ನಕ್ಷತ್ರಗಳಲ್ಲಿ ಹುಡುಕುವುದು. ಸಮಾಜವು ಪ್ರತಿ ವ್ಯಕ್ತಿಗೂ ಒಂದು ಪಟ್ಟ ಕಟ್ಟುವುದು, ಅದು ಅದರ ವಾಡಿಕೆ. ಆದರೆ ನಾವು ಮಾತ್ರ ಕಾಲವಿದ್ದಾಗ ಎಚ್ಚೆತ್ತುಕೊಳ್ಳಲೇಬೇಕು. ಈ ಹಿನ್ನೆಲೆಯಲ್ಲಿಯ ಸಾಹಿರ್ ಲುಧಿಯಾನಿಯವರ ಗಜಲವು, ಅವರ ಗಜಲದ ಮತ್ಲ ಅಂದ್ರೆ ಮೊದಲೇ ಶೇರ್ ಈ ರೀತಿಯಾಗಿ ಆರಂಭವಾಗ್ತಿದೆ. जो लुफ्त में कशी है, जो लुप्त में कशी है निगारों में आएगा, जो लुप्त में कशी है निगारों में आएगा, या बाशउर बाग, या बाशउर बाग गुसारों में आएगा, गुसारों में आएगा.
ಅದರ ಕನ್ನಡದ ರೂಪಾಂತರ ನಾನು ಹೀಗೆ ಮಾಡಿರುವೆ. ಜೋಲಿ ಹಾಕುತ್ತಾ ನಡೆದಲ್ಲಿ, ಜೋಲಿ ಹಾಕುತ್ತಾ ನಡೆದಲ್ಲಿ ಆ ಕುಡಿತದ ಆನಂದ ಬರುವುದು, ಆ ಕುಡಿತದ ಆನಂದ ಬರುವುದು. ಇಲ್ಲವೇ ಅರಿವು ಬಂದ ಮೇಲೆ ನಾಲ್ಕು ಜನರ ಮೇಲೆ ಬರುವುದು, ಅರಿವು ಬಂದ ಮೇಲೆ ನಾಲ್ಕು ಜನರ ಮೇಲೆ ಬರುವುದು. ಇಲ್ಲಿ ಸಾಹಿರವರ ಇದು ಮೊದಲೇ ಶೇರ್ ಏನಿದೆ, ಅಥವಾ ಅದಕ್ಕೆ ನಾವು ಮತ್ಲಾ ಅಂತ ಕರಿತೇವೆ. ಅಲ್ಲಿ ನಿಗಾರೋಮೆ ಗುಸಾರೋಮೆ ಇದು ಕಾಫಿಯಾ ಇದೆ, ಆಯೇಗ ಆಯೇಗ ಇದು ರದೀಫ್ ಇದೆ. ಅದೇ ಪ್ರಕಾರ ನಾನು ಮಾಡಿದಂತಹ ರೂಪಾಂತರದಲ್ಲಿ ಕುಡಿತದ ಜನರ ಅ ಅ ಏನು ಎಂಡಾಗ್ತಿದೆಯಲ್ಲ ಅದು ಕಾಫಿಯಾ ಇದೆ, ಬರುವುದು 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 ಏನಿದೆ ಇದು ರದೀಫ್ ಇದೆ. ಶಾಹಿರರ ಆ ಗಜಲದ ಎರಡನೇ ಶೇರು, ಎರಡನೇ ದ್ವಿಪಂಕ್ತಿ ಹೀಗೆ ಹೇಳ್ತಿದೆ. ಓ ಜಿಸ್ಕೋ, ಓ ಜಿಸ್ಕೋ ಕಲ್ವತೋ ಮೇ ಭೀ, ಓ ಜಿಸ್ಕೋ ಕಲ್ವತೋ ಮೇ ಭೀ ಆನೆ ಸೆ ಆರ್ ಹೈ, ಆನೆ ಸೆ ಆರ್ ಹೈ, ಆನೆ ಪೇ ಆಯೇಗಾ ತೋ, ಆನೆ ಪೇ ಆಯೇಗಾ ತೋ ಹಜಾರೋ ಮೇ ಆಯೇಗಾ, ಹಜಾರೋ ಮೇ ಆಯೇಗಾ. ಅದರ ಕನ್ನಡ ರೂಪಾಂತರ ಹೀಗೆ ಮಾಡಿರುವೆ. ಯಾರಿಗೆ ಆ ಏಕಾಂತದಲ್ಲೂ, ಯಾರಿಗೆ ಆ ಏಕಾಂತದಲ್ಲಿಯೂ ಬರಲು ನಾಚಿಕೆಯಾಗುವುದೋ, ಬರಲು ನಾಚಿಕೆಯಾಗುವುದೋ ಅವರು ಬರುವುದಾದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಬರುವರು, ಸಹಸ್ರ ಸಂಖ್ಯೆಯಲ್ಲಿ ಬರುವರು. ಸಹಸ್ರ ಏನಿದೆ ಕಾಫಿಯ ಇದೆ, ಬರುವರು ಇದು ರದೀಫ್ ಇದೆ. ಅದರ ಮುಂದಿನ ಶೇರ್ ಏನಿದೆ, ಹಮ್ನೆ ಖಿಜಾं की फंसी चमन से निकाल दी, हमने खिजां की फंसी चमन से निकाल दी, हमको मगार पयाम, हमको मगार फयाम बहारों में आएगा, बहारों में आएगा. ಅದನ್ನೇ ಕನ್ನಡದಲ್ಲಿ ಹೀಗೆ ನಾನು ರೂಪಾಂತರಿಸಿರುವೆ. ಶಿಶಿರದಲ್ಲಿ ಶಶಿರದಲ್ಲಿ ಸಿಕ್ಕಂತ ಹೂದೋಟವನ್ನು, ಶಶಿರದಲ್ಲಿ ಸಿಕ್ಕಂತ ಹೂದೋಟವನ್ನು ನಾವು ರಕ್ಷಿಸಿದೆವು, ನಾವು ರಕ್ಷಿಸಿದೆವು. ಆದರೆ ನಮಗೆ ಆ ಸಂದೇಶ, ಆದರೆ ನಮಗೆ ಆ ಸಂದೇಶ ವಸಂತನಿಂದ ಬರುವುದು, ವಸಂತನಿಂದ ಬರುವುದು. ಇಲ್ಲಿ ಸಂದೇಶ ಏನಿದೆ ಇದು ಕಫಿಯ ಇದೆ, ಬರುವುದು ರದೀಫ್ ಇದೆ. ಮುಂದೆ ಅದರಂತೆ ಸಾಹಿರವರ ಬಹಾರೋಮೆ ಏನಿದೆ ಅದು ಕಾಫಿಯಾ ಇದೆ, ಆಯೇಗ ರದೀಫ್ ಇದೆ. ಮುಂದಿನ ಸರ್ ಹೀಗೆ ಹೇಳ್ತಾರೆ ಸಾಹಿರ್ ಅವರು, ಇಸ್ ದೌರೆ ಎಹತಿಯಾತ್ ಮೇ, इस दौरे एहतियात में जो लोग जी लिए, जो लोग जी लिए, इस दौरे एहतियात में जो लोग जी लिए, उनका भी नाम, उनका भी नाम शो अबदकारों में मिले आएगा, शो अबदकारों में आएगा. ಅದರದೇ ಕನ್ನಡದ ರೂಪಾಂತರ ಹೀಗೆ ಬರೆದು ಮಾಡಿರುವೆ. ಈ ಒಗ್ಗೂಡಿಸುವ ಯುಗದಲ್ಲಿ, ಈ ಒಗ್ಗೂಡಿಸುವ ಯುಗದಲ್ಲಿ ಯಾವ ಜನರು ಜೀವಿಸಿದರು, ಯಾವ ಜನರು ಜೀವಿಸಿದರು ಅವರ ಹೆಸರು ಗದ್ದರಿಸುವ ಭಕ್ತರ ಸಾಲಿನಲ್ಲಿ ಬರುವುದು, ಅವರ ಹೆಸರು ಗದ್ದರಿಸುವ ಭಕ್ತರ ಸಾಲಿನಲ್ಲಿ ಬರುವುದು. ಭಕ್ತರ ಇದು ಕಾವ್ಯ ಇದೆ, ಬರುವುದು ಇದು ರದೀಫ್ ಇದೆ. ಅದೇ ಗಜಲದ ಮುಂದಿನ ಸೇರ್, जो शख्स मर गया है, जो शख्स मर गया है वो मिलने कभी कभी, जो शख्स मर गया है वो मिलने कभी कभी, पिछले पहर के सर्द, पिछले पहर के सर्द सितारों में आएगा, सितारों में आएगा. ಅದರ ಕನ್ನಡ ರೂಪಾಂತರವನ್ನು ನಾನು ಹೀಗೆ ಮಾಡಿರುವೆ. ಯಾವನು ಸತ್ತಿರುವನೋ, ಯಾವನು ಸತ್ತಿರುವನೋ ಅವನು ಆಗಾಗ ಭೇಟಿಯಾಗಲು, ಅವನು ಆಗಾಗ ಭೇಟಿಯಾಗಲು ಗತಗಳಿಗೆಯ ದುಃಖ ಆ ನಕ್ಷತ್ರಗಳಲ್ಲಿ ಬರುವನು, ಗತಗಳಿಗೆಯ ದುಃಖ ಆ ನಕ್ಷತ್ರಗಳಲ್ಲಿ ಬರುವನು. ಇಲ್ಲಿ ದುಃಖ ಏನಿದೆ ಇದು ಕಾಫಿಯ ಇದೆ, ಬರುವನು ಇದು ರದೀಫ್ ಇದೆ. ಇನ್ನ ಇದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂತಹ ನನ್ನ ಗಜಲನ್ನ ತಮ್ಮ ಮುಂದೆ ಇಡಲು ಇಷ್ಟಪಡುತ್ತೇನೆ. ಕುಡಿತದ ಖುಷಿಯು, ಕುಡಿತದ ಖುಷಿಯು ಪ್ರತಿ ಬಿಕ್ಕಳಿಕೆಯಲ್ಲಿದೆ, ಕುಡಿತದ ಖುಷಿಯು ಪ್ರತಿ ಬಿಕ್ಕಳಿಕೆಯಲ್ಲಿದೆ. ಸತ್ಯ ಅಮಲಿನ ತೊದಲು, ಸತ್ಯ ಅಮಲಿನ ತೊದಲು ಪ್ರತಿ ಮಾತಿನಲ್ಲಿದೆ, ಪ್ರತಿ ಮಾತಿನಲ್ಲಿದೆ. ಪ್ರತಿ ಪ್ರತಿ ಏನಿದೆ ಇದು ಕಾಫಿಯ ಇದೆ, ಬಿಕ್ಕಳಿಕೆಯಲ್ಲಿದೆ, ಮಾತಿನಲ್ಲಿದೆ, ಇದು ಏನಿದೆ ರದೀಫ್ ಇದೆ. ಎರಡನೇ ಪಂಕ್ತಿ, ಒಂಟಿತನಕ್ಕೆ ಹೆದರುವ ವ್ಯಕ್ತಿಯು, ಒಂಟಿತನಕ್ಕೆ ಹೆದರುವ ವ್ಯಕ್ತಿಯು ಸದಾ ಭಯದಲ್ಲಿ, ಸದಾ ಭಯದಲ್ಲಿ. ಏಕಾಂತ ಭಯಪೀಡನೆಯು ಪ್ರತಿ ನಿದ್ರೆಯಲ್ಲಿ ಇದೆ, ಏಕಾಂತ ಭಯಪೀಡನೆಯು ಪ್ರತಿ ನಿದ್ರೆಯಲ್ಲಿದೆ. ಪ್ರತಿ ಇದು ಕಾಫಿಯ ಇದೆ, ನಿದ್ರೆಯಲ್ಲಿದೆ, ಇದು ರದೀಫ್ ಇದೆ. ಅದೇ ಸೇರಿದ ಅದೇ ಗಜಲದ ಮುಂದಿನ ಶೇರ್, ಶಶಿರದ ಗಾಳಿಯು ಉಡುಗಿತು ಒಣದೋಟವನು, ಶಶಿರದ ಗಾಳಿಯು ಉಡುಗಿತು ಒಣದೋಟವನು, ಅದರ ಮೈ ತುಂಬುವುದು, ಅದರ ಮೈ ತುಂಬುವುದು ಪ್ರತಿ ವಸಂತನಲ್ಲಿದೆ, ಪ್ರತಿ ವಸಂತನಲ್ಲಿದೆ. ಪ್ರತಿ ಇದು ಕಾಫಿಯ ಇದೆ, ವಸಂತನಲ್ಲಿದೆ, ಇದು ರದೀಫ್ ಇದೆ. ಮುಂದಿನ ಶೇರ್ ಹೀಗಿದೆ. ಚದುರಿದ್ದನ್ನು ಚದುರಿದ್ದನ್ನು ಒಗ್ಗೂಡಿಸುವ ಜನರು ಉತ್ತಮರು, ಚದುರಿದ್ದನ್ನು ಒಗ್ಗೂಡಿಸುವ ಜನರು ಉತ್ತಮರು, ಅಂಥವರ ಕೀರ್ತಿಯು, ಅಂಥವರ ಕೀರ್ತಿಯು ಪ್ರತಿ ಕಾಲಗರ್ಭದಲ್ಲಿ ಇದೆ, ಪ್ರತಿ ಕಾಲ ಗರ್ಭದಲ್ಲಿದೆ. ಇನ್ನ ಈ ಗಜಲದ ಅಂತಿಮ ಶೇರೇನಿದೆ, ಸತ್ತವರು ಸೇರಿ ಆಕಾಶದಲ್ಲಿ ನಕ್ಷತ್ರವಾದರು, ಸತ್ತವರು ಸೇರಿ ಆಕಾಶದಲ್ಲಿ ನಕ್ಷತ್ರವಾದರು. ಇದು ಒಂದು ಹಿಂದಿನಿಂದ ಬಂದಂತ ಒಂದು ನಂಬಿಕೆ ಇದು. ಅರ್ಜುನ ಅವರ ಚರ್ಚೆಯು ಪ್ರತಿ ರಾತ್ರಿಯಲ್ಲಿ ಇದೆ, ಅವರ ಚರ್ಚೆಯು ಪ್ರತಿ ರಾತ್ರಿಯಲ್ಲಿದೆ. ಮನುಷ್ಯ ಏಕಾಂತ ಆದಾಗ, ಯಾರೋ ಜೊತೆಗೆ ಸೇರಿದಾಗ, ತನ್ನವರ ಕಳೆದುಕೊಂಡ್ರೆ ನೆನಪು ಬರ್ತಾ ಇದ್ದಾಗ ಮನುಷ್ಯ ಸಾಮಾನ್ಯವಾಗಿ ಆಕಾಶದ ತಲೆ ಎತ್ತಿಕೊಂಡು ಆ ಚುಕ್ಕಿಗಳಲ್ಲಿ ತಾನು ಅಗಲಿದವರನ್ನು ಹುಡುಕುವ ಒಂದು ಸಮಾಧಾನ ಸ್ವಭಾವ ಇದೆ. ಇದು ವ್ಯಕ್ತಿಗಳ ಮಾನಸಿಕ ಸ್ಥಿತಿ ಮತ್ತು ಸಮಾಜದ ಒಂದು ಮಾನಸಿಕ ಸ್ಥಿತಿಯನ್ನ ಈ ಗಜಲು ಬಿಂಬಿಸುತ್ತದೆ. ತಾವು ಇಲ್ಲಿವರೆಗೆ ಸಾಹಿರದ ಗಜಲನ್ನ, 8ನೇ ಗಜಲನ್ನ, ನನ್ನ ಆ ಗಜಲದ ರೂಪಾಂತರವನ್ನ ಮತ್ತು ನಾನೇ ರಚಿಸಿದ ಗಜಲನ್ನ ತಾವು ಕೇಳಿದಿರ. ನನಗನಿಸ್ತಿದೆ ತಾವು ಅದನ್ನ ಇಚ್ಛಿಸುತ್ತೀರಾ, ತಮಗೆ ಅದು ಮೆಚ್ಚುಗೆಯನ್ನು ತಂದಿದೆ. ಅದಕ್ಕೆ ತಾವು ಇನ್ನೂ ಇಂತಹ ಗಜಲಗಳನ್ನ ಇಂತಹ ಖ್ಯಾತ ಉರ್ದು ಕವಿಗಳ ಶೇರನ್ನ ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಅದಕ್ಕಾಗಿ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಹಾಗೂ ನಾನು ತಮಗೆ ಪ್ರತಿ ಸಲ ತರುವಂತಹ ಈ ಒಂದು ಸಂಚಿಕೆ ತಮಗೆ ಮುಟ್ಲಿಕ್ಕೆ ಈ ಒಂದು ನನ್ನ ಚಾನಲನ್ನು, ಈ ಒಂದು ಕಾರ್ಯಕ್ರಮವನ್ನು ಲೈಕ್ ಮಾಡಿ, ತಮ್ಮ ಸ್ನೇಹಿತರ ಜೊತೆಗೆ ಸಹ ಹೃದಯಗಳೊಂದಿಗೆ ಇದನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡುವುದರಿಂದ ನಿಮಗೆ ಪ್ರತಿ ಸಲ ನಾನು ಏನು ಹೊಸ ಹೊಸ ಸಂಚಿಕೆಗಳನ್ನು, ಹೊಸ ಹೊಸ ಗಜಲ್ಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತೇನೆ. ಆ ಸಂಚಿಕೆಗಳು ತಮಗೆ ತಗುಲುತ್ತವೆ. ಎಲ್ಲರಿಗೂ ನಮಸ್ಕಾರಗಳು. ಪುನಃ ಭೇಟಿ.